Hi everyone, welcome to the NMV Trio channel. ಇವತ್ತು ನಾವು ಊರಿಗೆ ಹೊರಟಿದ್ವಿ. 5:30 ಆಗಿತ್ತು. ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ವಿ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು. ಏನಕ್ಕೆ ಅಂದರೆ ನನ್ನ ಹಸ್ಬೆಂಡ್ ಸ್ಕೂಲ್ದು ಸುವರ್ಣ ಮಹೋತ್ಸವ ಅಂತ ಇತ್ತು. ಸೊ ಅದಕ್ಕೋಸ್ಕರ ನಾವು ಪ್ರಿಪೇರ್ ಮಾಡಿ ನಾವು ಹೋಗ್ತಾ ಇದ್ವಿ 3 ಡೇಸ್ಗೆ. ನನ್ನ ಮಗಳಿಗಂತೂ ಸಖತ್ತು ಖುಷಿಯಾಗೋಗಿದೆ, ಅವಳನ್ನು ಹಿಡಿಯೋಕೆ ಆಗಲ್ಲ, ಅಷ್ಟು ಖುಷಿಯಾಗ್ಬಿಟ್ಟಿದ್ದಾಳೆ. ಕಾರಲ್ಲೆಲ್ಲ ಅದನ್ನೇ ನನ್ನ ಬೊಕ್ಸೆಗೆ ಹೋಗ್ತೀನ, ನನ್ನ ಅಜ್ಜಿ ಮನೆಗೆ ಹೋಗ್ತೀನಾ ಅಂತ ಖುಷಿಯಾಗಿ ಅಪ್ಪನ ಸ್ಕೂಲ್ ತೋರಿಸಿ ಅಂತ ಎಲ್ಲ ಖುಷಿಯಾಗಿ ಹೋಗ್ತಾಯಿದ್ದಾಳೆ. ಹಾಗೆ ಇಲ್ಲಿ ಹೈವೇನಲ್ಲಿ ತಿಂಡಿಗಂತ ಸ್ಟಾಪ್ ಮಾಡೋಣ ಅಂತ ಇಲ್ಲಿ ಹರ್ಷ ಗ್ರ್ಯಾಂಡ್ ಅಂತ ನನ್ನ ಮಗಳಿಗೋಸ್ಕರ ನಿಲ್ಲಿಸಿದ್ದು. ನನ್ನ ಮಗಳೇ ಡಿಮ್ಯಾಂಡ್ ಮಾಡಿದ್ದು ಇಲ್ಲೇ ನಿಲ್ಲಿಸ್ಬೇಕು ಅಂತ, ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ನಿಲ್ಲಿಸಿದ್ವಿ. ಸೊ ಅವಳಿಗೆ ಇಷ್ಟ ಆಗಿತ್ತು. ಏನಕ್ಕೆ ಅಂದರೆ ಇಲ್ಲಿ ಪಕ್ಷಿ, ರ್ಯಾಬಿಟ್ ಎಲ್ಲ ಇದೆ, ಅದಕ್ಕೆ ಅವಳು ತುಂಬ ಇಷ್ಟಪಡೋದು. ಇದು ಬ್ಯಾಂಗ್ಳೂರ್ ಟು ಹಾಸನ್ ಹೈವೇನಲ್ಲಿದೆ ಹರ್ಷ ಗ್ರ್ಯಾಂಡ್ ಅಂತ. ನೋಡಿ, ನಮಗಿಂತ ಮುಂಚೆನೇ ಓಡೋಗ್ಬಿಟ್ಟಿದ್ಲು, ಅದಕ್ಕೆ ನಾನು ಬೇಗ ಹೋದೆ ಅಲ್ಲಿಗೆ. ನನ್ನ ಮಗಳು ಆಲ್ರೆಡಿ ಪ್ರಿಪೇರ್ ಆಗಿ ಕೂಡ ಬಂದಿದ್ಲು, ಅಮ್ಮ ಕ್ಯಾರೆಟ್ ಇಟ್ಕೊ ಮೊಲಕ್ಕೆ, ನನಗೆ ತಿನ್ನಿಸ್ಬೇಕು ಅಂತೇಳಿ, ರ್ಯಾಬಿಟಿಗೆ ನಾನು ತಿನ್ನಿಸ್ಲೇಬೇಕು ಅಂತೇಳಿ ಪ್ರಿಪೇರ್ ಆಗೇ ಬಂದಿದ್ಲು. ಅಪ್ಪ ಅಮ್ಮ ನಿಲ್ಲಿಸೇ ನಿಲ್ಲಿಸ್ತಾರೆ ಇಲ್ಲಿ ಅಂತ. ನೋಡಿ, ಆಲ್ರೆಡಿ ಹೋಗಿ ಅಲ್ಲಿ ಜಾರಬಂಡಿಲಿ ಆಟ ಆಡ್ತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು. ಹಾಗೇ ನಾನು ಕ್ಯಾರೆಟ್ನ ತಗೊಳ್ಳೋಷ್ಟೊತ್ತಿಗೆ ಬಂದಳು, ನಾನು ಕೊಡ್ತೀನಿ ಅಂತ. ನೋಡಿ ಇವಾಗ ಬರ್ತಿದ್ದಾಳೆ. ಆ ಕಡೆಯಿಂದ ಅವರಪ್ಪ ಕೂಡ ಬರ್ತಾಯಿದ್ದಾರೆ. ಇಲ್ಲಿ ಕ್ಯಾರೆಟ್ ತಿನ್ನಿಸ್ತೀನಿ ಅಂತ ಹೊರಟಿದ್ದಕ್ಕೆ ನಾನು ತಿನ್ನಿಸ್ತೀನಿ, ನಾನು ತಿನ್ನಿಸ್ತೀನಿ, ನಾನೇ ತಿನ್ನಿಸ್ಬೇಕು ಅಂತ ಬಂದಳು ಅಲ್ಲಿಂದ, ಕ್ಯಾರೆಟ್ ಕೊಡು ನನಗೆ ಅಂತ. ಹಾಗೆ ಬಂದ್ಬಿಟ್ಟು ಇಲ್ಲಿ ಪಕ್ಷಿಗಳೆಲ್ಲ ಇದೆ ಈ ಕಡೆ ಸೈಡು. ಬಟ್ ಅವಳಿಗೆ ಪಕ್ಷಿಗಿಂತ ರ್ಯಾಬಿಟ್ ಕಡೆ ತುಂಬ ಇದಾಗಿತ್ತು. ಹಾಗೆಯೇ ಅಲ್ಲಿ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದರು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದಕ್ಕೋಸ್ಕರ ಮಕ್ಳಿಗೂ ಖುಷಿ ಆಗುತ್ತೆ. ಅದಕ್ಕೆ ನನ್ನ ಮಗಳಲ್ಲಿ ಸ್ಟಾಪ್ಗೆ ಇಟ್ಕೊಬಿಟ್ಟಿದ್ಲು ಆಲ್ರೆಡಿ. ತಿಂಡಿ ಅಲ್ಲೇ ತಿನ್ನಬೇಕು, ಅವಳು ತಿಂತಾಳೋ ಬಿಡ್ತಾಳೋ, ನಾವು ತಿಂಡಿ ಅಲ್ಲೇ ನಿಲ್ಲಿಸ್ಬೇಕು ಅಂತ ಅವಳು ನಮ್ಮನ್ನು ಪ್ರಿಪೇರ್ ಮಾಡಿಬಿಟ್ಟಿದ್ಲು. ನೋಡಿ, ಇಲ್ಲಿ ಕ್ಯಾರೆಟ್ ತಿನ್ನಿಸ್ತಾ ಇದ್ದೀವಿ. ನನ್ನ ಮಗಳು ತುಂಬ ಖುಷಿಯಾಗೋಗಿತ್ತು, ಕ್ಯಾರೆಟ್ ತಿಂತಾ ಇದೆ, ನಾನು ಕೊಡ್ತಾಯಿದ್ದೀನಿ ಅಂತ. ಅದೊಂದು ಇಡೀ ಕ್ಯಾರೆಟ್ನೇ ಎತ್ಕೊಂಡು ಹೋಗ್ಬಿಡ್ತು ಒಂದು ಮೊಲ ಫುಲ್ಲು. ಅದನ್ನು ನನ್ನ ಮಗಳ ಕೈಲಿ ಕೊಟ್ಟ ತಕ್ಷಣ ಹಿಂಗೆ ಕಸ್ಕೊಂಡು ಹೋಗ್ಬಿಡ್ತು ಫುಲ್ಲು. ಖುಷಿಯಾಗೋದ್ಲು ಅವಳೂ. ಹಾಗೆ ನಾವು ಬೇಗ ತಿಂಡಿ ಮುಗಿಸ್ಕೊಂಡು ಲೇಟ್ ಆಗುತ್ತೆ ಅಂತ ಚಿಕ್ಕಮಂಗ್ಳೂರಿಗೆ ಬಂದ್ಬಿಟ್ವಿ ಸಿಟಿಗೆ. ಅಲ್ಲಿಂದ ಊರಿಗೆ ಬರ್ತಾಯಿದ್ದೀವಿ. ಇದೆಷ್ಟು ಚಿಕ್ಕ ರೋಡು ಅಂದರೆ ಒಂದು ವೆಹಿಕಲ್ಸ್ ಹೋಗ್ತಾಯಿದ್ರೆ ಆ ಕಡೆಯಿಂದನೂ ಬರ್ತಾಯಿದ್ರೆ ಒಂದು ವೆಹಿಕಲ್ಸ್ ಪಾಸ್ ಆದಮೇಲೆ ಸೈಡ್ ಕೊಟ್ಮೇಲೆ ನಾವು ಹೋಗಬೇಕು, ಆ ಥರ ಅಷ್ಟು ಚಿಕ್ಕ ರೋಡ್ ಇದು. ಈ ಕಡೆ ಪಾತಾಳ ಆ ಥರ ಇದೆ ನೋಡಿ. ಇದು ಚೆಕ್ ಪೋಸ್ಟು. ಇಲ್ಲಿಂದ ನಾವು ಫಾರೆಸ್ಟ್ ಒಳಗಡೆ ಹೋಗೋದಿದು. ಇದು ಮುತ್ತೋಡಿ ಫಾರೆಸ್ಟ್ಗೆ ಹೋಗೋದು. ಸುಮ್ಮನೆ ನನ್ನ ಮಗ್ಳಿಗೆ ಹಾಗೆ ಅನಿಮಲ್ಸ್ ತೋರಿಸ್ಕೊಬರೋಣ, ಹೊರಗಡೆಯಿಂದನೇ ಹಾಗೆ ಸ್ಟ್ಯಾಚು ಎಲ್ಲ ಇರುತ್ತಲ್ಲ ಅನಿಮಲ್ಸ್ದು, ಅದೆಲ್ಲ ತೋರಿಸ್ಕೊಬರೋಣ ಅಂತ ಹೋದ್ವಿ. ಹಾಗೇ ಇಲ್ಲಿ ಟೈಮಿಂಗ್ಸ್ ಎಲ್ಲ ಇದೆ, ಒಂದ್ಸಲ ನೋಡಿಕೊಂಡು ಟೈಮಿಂಗ್ಸ್ ಎಲ್ಲ ನೀವು ಪ್ಲ್ಯಾನ್ ಮಾಡಿಕೊಂಡು ಫ್ಯಾಮಿಲಿ ಎಲ್ಲ ಹೋಗಿ ಬನ್ನಿ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ಇಲ್ಲಿ ಸಫಾರಿ ಕೂಡ ಇದೆ, ದೊಡ್ಡೋರ್ಗೂ ಇಷ್ಟ ಆಗುತ್ತೆ ಸಫಾರಿ ಇದೆ ಅಂದರೆ. ನೋಡಿ, ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ. ಹಾಗೆ ನೆಕ್ಸ್ಟ್ ಅಲ್ಲಿಂದ ನಮ್ಮದು ಮಾಮಂದು ರೆಸಾರ್ಟಿಗೆ ಹೋಗಬೇಕಿತ್ತು, ಕೆಲಸ ಇತ್ತು, ಅದು ಫಂಕ್ಷನ್ದೇನೋ ಕೆಲಸ ಇತ್ತು ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ವಿಸಿಟ್ ಕೊಡಬೇಕಿತ್ತು. ಹಾಗೆಯೇ ಅಲ್ಲಿ ಒಂದು ರೌಂಡ್ ಹೋಗಿ, ನಾನು ಹೋಗಿರಲಿಲ್ಲ, ತುಂಬ ವರ್ಷ ಆಗಿತ್ತು. ಆ್ಯಕ್ಚುಲಿ ಇದು ಓಪನಿಂಗ್ ಮಾಡಬೇಕಾದ್ರೆ ನನ್ನ ಮಗಳು ಇನ್ನು ಆವಾಗ ತಾನೇ ಬೇಬಿ ಆಗಿತ್ತು ನನಗೆ. ಸೊ ಬರಲಿಕ್ಕೆ ಆಗಿರಲಿಲ್ಲ, ಅದಕ್ಕೆ ಇವಾಗ ಫಸ್ಟ್ ಟೈಮ್ ನಾನು ಹೋಗ್ತಿರೋದು. ತುಂಬ ಚೆನ್ನಾಗಿದೆ ಇದು. ಇದು ಕ್ಯಾಸ್ಕೇಡ್ ವಿಲ್ಲಾ ಅಂತ ಹೋಮ್ ಸ್ಟೇ ಇದು. ತುಂಬಾ ಚೆನ್ನಾಗಿದೆ. ಅಟ್ಮಾಸ್ಫಿಯರ್ ಆಗಿರ್ಬೋದು, ಅವರು ಮಾಡಿರುವಂಥ ಪ್ಲೇಸು ಪ್ರತಿಯೊಂದು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಗೋಯ್ತು. ನೀವು ಒಂದ್ಸಲ ಬನ್ನಿ, ಮಸ್ಟ್ ಆ್ಯಂಡ್ should. ನೀವು ಬಂದರೆ ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಇಲ್ಲಿ ವೆದರ್ ಆಗಿರ್ಬೋದು, ಇಲ್ಲಿ ಕ್ಲೈಮೇಟು ಪ್ರತಿಯೊಂದು ಸಿಂಕ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಅಂತ ಒಂದು ಒಳ್ಳೆ ಪ್ಲೇಸಲ್ಲಿ ಕಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು ನನಗೆ ಇಲ್ಲಿ. ನಾನು ಪರ್ಸ್ನಲಿ ನನಗೆ ಇಷ್ಟ ಆಗಿದ್ದು ನಾನು ಹೇಳ್ತಾ ಇರೋದು, ನಮ್ಮ ಮಾಮಂದು ಅಂತ ನಾನು ಹೇಳ್ತಿರೋದಲ್ಲ. ತುಂಬಾ ನನಗೆ ಫಸ್ಟ್ ಟೈಮ್ ನಾನು ಹೋಗಿದ್ದೀನಿ, ಸೊ ನನಗೆ ಇಷ್ಟ ಆಗಿದೆ. ಹೆಂಗೆ ಅಂದರೆ ಅಲ್ಲಿ ನೀರು ಹರಿತಾ ಇರುತ್ತೆ, ಆಮೇಲೆ ಹಕ್ಕಿಗಳೆಲ್ಲ ಸೌಂಡು ತುಂಬ ಒಳ್ಳೆ, ತುಂಬಾ ಚೆನ್ನಾಗಿದೆ ಇದು. ಒಳಗಡೆನೂ ತುಂಬಾ ಚೆನ್ನಾಗಿದೆ. ಪೀಸ್ಫುಲ್ಲಾಗಿರಬೇಕು ಅಂದರೆ ಅಲ್ಲಿ ಹೋಗಬೇಕು. ತುಂಬ ಇಷ್ಟ ಆಯಿತು ನನಗೆ. ನನಗೆ ವಾಪಸ್ ಬರಲಿಕ್ಕೆ ಇಷ್ಟ ಆಗಲಿಲ್ಲ, ಅಷ್ಟು ಇಷ್ಟ ಆಗೋಯಿತು. ಹಾಗೆ ಅಲ್ಲಿಂದ ನಾವು ಒಂದು ರೌಂಡು ಎಲ್ಲ ಒಳಗಡೆ ಎಲ್ಲ ಹೋಗೋಣ ಅಂಥೇಳಿ ಎಲ್ಲ ಕಡೆ ಸುತ್ತಕೊಂಡು ಬಂದ್ವಿ. ಬಂದ್ಬಿಟ್ಟು ಇಲ್ಲಿ ಒಳಗಡೆ ಇದೆಲ್ಲ ನೋಡಿ, ಇಲ್ಲಿ ಫೈರ್ ಕ್ಯಾಂಪೆಲ್ಲ ಇದೆ ಈ ಕಡೆ ಎಲ್ಲ. ಚೆನ್ನಾಗಿ ಎಲ್ಲದು ಊಟ ತಿಂಡಿ ಎಲ್ಲ ಅವೈಲಬಲ್ ಇದೆ ನಿಮಗೆ. ತುಂಬ ಚೆನ್ನಾಗಿದೆ ಇದು ಹೋಮ್ ಸ್ಟೇ. ಇಲ್ಲಿ ನೋಡಿ, ಇಲ್ಲಿ ನಾವು ಫೋಟೋ ಎಲ್ಲ ತೊಗೋತಾ ಇದ್ವಿ. ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿದ್ದಿದ್ದು ಆ್ಯಕ್ಚುಲಿ. ನನ್ನ ಹಸ್ಬೆಂಡ್ಗೆ ಇಷ್ಟ ಇಲ್ಲ ವೀಡಿಯೋ ಅಥವಾ ಫೋಟೋ ತೆಗೆಯೋದು, ಬಟ್ ನಾವು ಇಬ್ಬರು ಎಂಜಾಯ್ ಮಾಡ್ತಾಯಿದ್ವಿ, ನಾನು ನನ್ನ ಮಗಳು. ಸೊ ಅವ್ರ ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟು ನಾನು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ದೆ ನಾನು. ನೋಡಿ ಇಲ್ಲೆಲ್ಲ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೊಂದ್ಸಲ ವಿಸಿಟ್ ಕೊಡಿ, ತುಂಬಾ ಇಷ್ಟಪಡ್ತೀರಾ ನೀವು. ಇಲ್ಲಿಂದ ಹೋಗಬೇಕು ಅಂತಲೇ ಅನ್ನಿಸ್ಬಾರ್ದು, ಅಷ್ಟು ಚೆನ್ನಾಗಿದೆ. ನಾವಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ವಿ ಅಲ್ಲಿ. ಹಾಗೆ ಒಂದು ಫೋಟೋ ತೊಗೊಂಡು ಒಂದಷ್ಟು ಫೋಟೋಸ್ ತೊಗೊಂಡಿದ್ದೀವಿ ನಾವಲ್ಲಿ ತೊಗೊಂಡು. ಹಾಗೆ ಅಲ್ಲಿಂದ ಒಂದು ಹೊರಗಡೆಯಿಂದ ಒಂದು ವೀವು ನೋಡೋಣ ಅಂತ ಸುಮ್ಮನೆ ಹಾಗೆ ಒಂದು ಝಲಕ್ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಕ್ಯಾಸ್ಕೇಡ್ ವಿಲಾ ಅಂತ. ಸೊ ಇದ್ರದ್ದು ಏನಾದರೂ ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಅಲ್ಲಿಂದ ನಾವು ಸ್ಕೂಲ್ಗೆ ಹೋಗೋಣ ಅಂತ ಹೊರಟ್ವಿ. ನನ್ನ ಹಸ್ಬೆಂಡ್ ಸ್ಕೂಲ್ ಕಡೆ ಹೋಗೋಣ ಅಂಥೇಳಿ ನನ್ನ ಮಗಳು, ನಾನು, ನನ್ನ ಹಸ್ಬೆಂಡು ಹಾಗೆ ಅಲ್ಲಿಂದ ಹೊರಟ್ವಿ ನಾವು. ವಿವೇಕಾನಂದ ವಿದ್ಯಾಸಂಸ್ಥೆ ಅಂತ ಇದು ಶಿರವಾಸಿಯಲ್ಲಿ ಇರುವಂಥ ಸ್ಕೂಲ್ ಇದು.
ಇದು ಹಾಸ್ಟೆಲ್ಲು, ನನ್ನ ಹಸ್ಬೆಂಡ್ ಓದಿರೋವಂಥ ಹಾಸ್ಟೆಲ್ಲು. ಅವರು ಇಲ್ಲಿ ಹಾಸ್ಟೆಲ್ ಕೂಡ ಇದ್ದರು. ಅದನ್ನು ನಮಗೆಲ್ಲ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಇವಾಗ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಿದೆ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕೂಡ ಆಗಿದೆ ಅಂತಲೂ ಹೇಳ್ತಿದ್ದಾರೆ ನನ್ನ ಹಸ್ಬೆಂಡು. ಮುಂಚೆ ನಮಗೆಲ್ಲ ಇಷ್ಟೊಂದು ಫೆಸಿಲಿಟಿನೂ ಇರಲಿಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಲ್ಲ ಫೆಸಿಲಿಟಿ ಕೂಡ ಇದೆ. ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ತುಂಬಾ ಚೆನ್ನಾಗಿ ಇವಾಗ ರೆಡಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಸ್ಟೋರ್ ರೂಮ್ ಕೂಡ ಇದೆ ನೋಡಿ. ಇಲ್ಲಿ ತರಕಾರಿ ಮತ್ತು ರೇಷನ್ನು ಆ ಥರ ಸ್ಟೋರ್ ರೂಮ್ ಇದೆ. ರೈಟ್ ಸೈಡಲ್ಲಿ ಕುಕ್ ಮಾಡ್ತಾರೆ, ಆ ಥರ ಎಲ್ಲ ಇದೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೀಟಾಗಿ, ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ತುಂಬ ಚೆನ್ನಾಗಿಯೇ. ನೋಡಿ ಇದೆಲ್ಲ ನೋಡಿ ನನ್ನ ಹಸ್ಬೆಂಡ್ಗೆ ಸಖತ್ ಖುಷಿಯಾಗೋಗಿದೆ. ಇದೆಲ್ಲ ಮುಂಚೆ ಹಿಂಗಿರಲಿಲ್ಲ, ಇವಾಗ ಎಷ್ಟೊಂದು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ. ಇದು ನೋಡಿ, ಗುಡ್ಡದ ಮೇಲೆ ಹೋದಂಗೆ ಹೋಗಬೇಕು ರೋಡು ಫುಲ್ಲು. ಈ ಥರ ಹತ್ತಿ ಹೋದಾಗ ಅಲ್ಲೊಂದು ಬಂಡೆ ಕಲ್ ಮೇಲೆ ಸುಸ್ವಾಗತ ಅಂತ, ಈ ಥರ ಬಂಡೆ ಕಲ್ ಮೇಲೆ ತುಂಬಾ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯ್ತದು. ಹಾಗೆಯೇ ನನ್ನ ಹಸ್ಬೆಂಡ್ ಸ್ಕೂಲ್ ಕಡೆ ಒಂದು ರೌಂಡು ಹೋಗೋಣ ಅಂತ ಮೇಲೆ ಹತ್ತಿ ಹೋಗ್ತಾ ಇದ್ದೀವಿ. ಸಖತ್ ಸುಸ್ತಾಗ್ತಾ ಇದೆ. ಅಪ್ಪ ಏನಪ್ಪ ಇಷ್ಟೊಂದು ಮೆಟ್ಲಿದೆ, ಇಷ್ಟೊಂದು ಮೇಲ್ಗಡೆ ಇದೆ ನಿನ್ನ ಸ್ಕೂಲು ಅಂತ ಹೇಳ್ತಾ ಹೋಗ್ತಾಯಿದ್ಲು. ನನ್ನ ಹಸ್ಬೆಂಡು ತುಂಬಾ ಚೆನ್ನಾಗಿದೆ ನೋಡು ಸ್ಕೂಲು, ಮುಂಚೆ ನಾವು ಎಷ್ಟೆಲ್ಲ ಮಜಾ ಮಾಡ್ತಿದ್ವಿ ಗೊತ್ತಾ ಈ ಸ್ಕೂಲಲ್ಲಿ ಅಂತ ಮಗಳಿಗೆಲ್ಲ ಹೇಳ್ಕೊತಾ ಹೋಗ್ತಾ ಇದ್ದಾರೆ. ಅಪ್ಪ ಓದಿದ ಸ್ಕೂಲು ಅಂತ ಖುಷಿಯಾಗಿದ್ದಾಳೆ ಮಗಳು ಕೂಡ, ನೋಡ್ಕೋತಾ ಹೋಗ್ತಿದ್ದಾಳೆ. ತುಂಬಾ ಚೆನ್ನಾಗಿದೆ. ಇವಾಗ ನೋಡಿ ನನ್ನ ಹಸ್ಬೆಂಡಿಗೆ ಎಷ್ಟು ಖುಷಿಯಾಗಿದೆ ಅಂದರೆ ಎಷ್ಟೊಂದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಸ್ಕೂಲ್ನ ಅಂತ. ಇದೊಂದು ಹಳ್ಳೀಲಿ ಇಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂದರೆ ಖುಷಿಯಾದಂಥ ವಿಷಯ ಇದು. ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ ನಡೆಸ್ಕೊಂಡು. ಮ್ಯಾನೇಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಇವಾಗ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸ್ಕೂಲ್ನ ಕೂಡ. ಚೆನ್ನಾಗಿ ಕೂಡ ಎಲ್ಲ ನಡೆಸ್ಕೊಂಡು ಹೋಗೋದ್ರಿಂದ ಎಲ್ಲೆಲ್ಲಿಂದನೋ ಬರ್ತಿದ್ದಾರೆ ಇವಾಗ ಸ್ಟೂಡೆಂಟ್ಸ್ ಕೂಡ. ಇಲ್ಲಿ ಹಾಸ್ಟೆಲ್ಲು ಇದೆ, ಗರ್ಲ್ಸ್ ಹಾಸ್ಟೆಲ್ಲು, ಬಾಯ್ಸ್ ಹಾಸ್ಟೆಲ್ಲು ಎಲ್ಲ ಇದೆ. ಚೆನ್ನಾಗಿದೆ ಸ್ಕೂಲ್ ಕೂಡ. ಇಲ್ಲಿ ನೋಡಿ, ಇಲ್ಲಿ ನನ್ನ ಹಸ್ಬೆಂಡ್ ಅಣ್ಣ ಅಂದರೆ ನಮ್ಮ ಭಾವ ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿದ್ದು BS Murali ಅಂತ. ಸೊ ಅವ್ರು ಕೂಡ ಹಾಕಿದರು. ಹಾಗೆ ನನ್ನ ಹಸ್ಬೆಂಡು ಅವ್ರು ಓದಿದ್ದು ಇದರಲ್ಲೇ ಕುತ್ಕೊಂಡು ಡೆಸ್ಕಲ್ಲೇ ಮಗಳಿಗೆ ತೋರಿಸ್ತಾಯಿದ್ರು. ಹಾಗೆ ಇಲ್ಲೊಂದು ವ್ಯೂ ತುಂಬ ಚೆನ್ನಾಗಿತ್ತು, ಸುಮ್ಮನೆ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನನ್ನ ಮಗಳು ಇಲ್ಲಿ ಆಟದೆಲ್ಲ ಇತ್ತು, ಆಟ ಆಡ್ತಾಯಿದ್ಲು. ಸೊ ಆ ಮಕ್ಕಳದೆಲ್ಲ ID card ಇಸ್ಕೊಂಡು ಹಾಕ್ಕೊಂಡು ನಾನು ಕೊಡಲ್ಲ ಕೊಡಲ್ಲ ಅಂತ ಆಟ ಆಡ್ಕೊತ ಇದ್ಲು.
ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ನೆಕ್ಸ್ಟ್ ಡೇ ಮಾರ್ನಿಂಗು ಸುವರ್ಣ ಮಹೋತ್ಸವದ
ಉದ್ಘಾಟನೆ ನೋಡಿ ಇಲ್ಲಿ ಸಂತೋಷ್ ಹೆಗ್ಡೆ ಮತ್ತು ತುಂಬ ಗಣ್ಯ ವ್ಯಕ್ತಿಗಳು ಕೂಡ ಬಂದಿದ್ದರು. ನಾನು ಬರೋ ಸ್ವಲ್ಪ ಲೇಟ್ ಆಯಿತು. ಹಾಗೆ ನನ್ನ ಮಗಳು ಇಲ್ಲಿ ಐಸ್ ಕ್ರೀಮ್ ತಿನ್ನಬೇಕು ಅಂತ ಗಲಾಟೆ ಮಾಡಿದ್ಲು. ಸೊ ಹಾಗೆ ಕರ್ಕೊಬಂದ್ವಿ ಈ ಕಡೆ. ತುಂಬಾ ಜನ ಸೇರಿತ್ತು. ಹಾಗೆ ನನ್ನ ಹಸ್ಬೆಂಡ್ ಕೂಡ ನನ್ನ ಫ್ರೆಂಡ್ಸ್ ಅವ್ರ ಕ್ಲಾಸ್ಮೇಟ್ಸ್ ಜೊತೆಗೆಲ್ಲ ಫೋಟೋ ತೆಗೆಸ್ಕೊತಾ ಇದ್ರು. ನೋಡಿ ಇವರೆಲ್ಲ ನನ್ನ ಹಸ್ಬೆಂಡ್ ಕ್ಲಾಸ್ಮೇಟ್ಸು, ಫ್ರೆಂಡ್ಸು ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು.
ಹಾಗೆ ಶಾಲೆಯ ಸಂಸ್ಥಾಪಕರಾದಂತಹ SP ಮುಳ್ಳೇಗೌಡರ ಪ್ರತಿಭೆ ಮುಂದೆ ನನ್ನ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಫೋಟೋ ತೆಗೆಸ್ಕೊಂಡ್ರು.
ಹಾಗೆ ಅವ್ರವ್ರು ಎಲ್ಲೆಲ್ಲಿ ಓದ್ತಾಯಿದ್ರು, ಎಲ್ಲೆಲ್ಲಿ ಕುತ್ಕೊಂಡು ಡೆಸ್ಕಲ್ಲಿ ಆಯಾ ಇದರಲ್ಲೇ ಕುತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಹಾಗೆ ಒಂದು ಕೇಕು ತಂದು ಫ್ರೆಂಡ್ಸ್ ಎಲ್ಲ ಸೇರಿ ಕಟ್ ಮಾಡ್ತಾಯಿದ್ರು. 50% ಜನ ಅಂತೂ ಬಂದಿದ್ದಾರೆ, 50 ಇಯರಿಂದ ಓದಿರೋವಂಥ ಈ ಸ್ಕೂಲಲ್ಲಿ ಓದಿರೋವಂಥವ್ರು. ಹಾಗೆ ಈವ್ನಿಂಗು ಯಾರ್ಯಾರು ಸೆಲೆಬ್ರಿಟೀಸ್ ಬಂದಿದ್ದರು, ನಿಮಗೆಲ್ಲರಿಗೂ ಇಷ್ಟ ಆಗ್ತಾರೆ.
ನೋಡಿ ಈವ್ನಿಂಗು ಸುವರ್ಣ ಮಹೋತ್ಸವದ ಫಂಕ್ಷನ್ ಇದು. ಸೊ ಸೆಲೆಬ್ರಿಟೀಸ್ನೆಲ್ಲ ಕರೆಸಿದ್ರು ಅಂತ ಹೇಳಿದ್ನಲ್ವ ನಾನು. ಸೊ ಅದನ್ನೆಲ್ಲ ನೋಡೋಣ ಅಂತ ಫ್ಯಾಮಿಲಿ ಎಲ್ಲ ಬಂದಿದ್ವಿ ನಾವು. ತುಂಬ ಜನ ಕೂಡ ಬರ್ತಾನೇ ಇದ್ರು ಇನ್ನೂ. ಹಾಗೆ ಗಿಚ್ಚ ಗಿಲಿಗಿಲಿ ಮಾಡ್ದಲ್ಲ ಕಾಮಿಡಿಯನ್ನು ರಾಘವೇಂದ್ರ ಸರ್ ಅವರು ಕೂಡ ಬಂದಿದ್ದರು. ನೋಡಿ ಅವರು ಆ್ಯಕ್ಟಿಂಗ್ ಅಲ್ಲೂ ಕೂಡ ಸ್ಯಾರಿ ಹಾಕ್ಕೊಂಡು ಆ್ಯಕ್ಟಿಂಗ್ ಮಾಡಿ ತುಂಬಾ ಜನರಿಗೆಲ್ಲರಿಗೂ ಖುಷಿ ಪಡಿಸಿ ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡಿದ್ರು.
ಆ್ಯಕ್ಚುಲಿ ನಮ್ಮ ಸಾಗರದವ್ರು ಕೂಡ ಎಲ್ಲರೂ ನಕ್ಕು ನಗಿಸಿ ಅಷ್ಟು ಕಾಮಿಡಿ ಮಾಡಿ ಮನರಂಜಿಸ್ತಾಯಿದ್ರು. ಹಾಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಶಮಿತಾ ಮಲ್ನಾಡ್ ಮೇಡಮ್ ಕೂಡ ಬಂದಿದ್ದರು. ನಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಮಧುರಾ ಪಿಸು ಮಾತಿಗೆ ಈ ಹಾಡನ್ನು ಹಾಡಿದ್ರು ಮೊದಲನೇದಾಗಿ. ಸೆಕೆಂಡು ಬಾಳೆ ಬಂಗಾರ ನೀನು ಆ ಸಾಂಗ್ ಕೂಡ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು, ನಮಗೆಲ್ಲರಿಗೂ ಖುಷಿಯಾಗಿ ನಾವೆಲ್ಲರೂ ಅವ್ರಿಗೆ ಕೊಟ್ಟಂಥ ಗಿಫ್ಟ್ ಅಂದರೆ ಚಪ್ಪಾಳೆ. ಅಷ್ಟು ಬಿಟ್ಟರೆ ನಮ್ಮ ಕೈಯಲ್ಲಿ ಯಾವುದು ಕೊಡಲಿಕ್ಕಾಗಲಿಲ್ಲ. ಬಟ್ ಅಷ್ಟು ಹತ್ತಿರದಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಅವ್ರ ಜೊತೆಗೆ ಒಂದು ಫೋಟೋ ಕೂಡ ತಗೊಂಡೆ ನಾನು. ಹಾಗೆ ಸರಿಗಮಪದಲ್ಲಿ ಬಂದಿರುವಂತಹ ಜೂಡಿಸ್ ಕೂಡ ಬಂದಿದ್ದರು. ಹಾಗೆ ನಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಗಾಯಕ ರಾಜಕೃಷ್ಣನ್ ಸರ್ ಕೂಡ ಬಂದಿದ್ದರು. ಅವರು ಕೂಡ ಮೊದಲನೇದಾಗಿ ಒರಟ ಫಿಲ್ಮಿನ ಸಾಂಗ್ ಕೂಡ ಹೇಳಿದ್ರು. ಹಾಗೆ ಅವರ ಗೆಳೆಯನನ್ನು ನೆನೆಸ್ಕೊಂಡು ಸರಿಗಮಪದಲ್ಲಿ ಹೇಳಿದ್ರಲ್ವ ಉಸಿರೇ ಉಸಿರೇ, ಆ ಸಾಂಗ್ ಕೂಡ ಅವರು ಡೆಡಿಕೇಶನ್ ಇಟ್ಬಿಟ್ಟು ಅವರು ಅವರ ಗೆಳೆಯನಿಗೋಸ್ಕರ ಸುದೀಪ್ ಸರ್ಗೋಸ್ಕರ ಅವರು ಸಾಂಗ್ ಕೂಡ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು, ನಮಗೆಲ್ಲರಿಗೂ ಕಣ್ ತುಂಬಿಸ್ಕೊಂಡ್ವಿ ನಾವು. ಆಮೇಲೆ ಅವರೇ ಹೇಳಿದ್ರು, ಇದೇ ಫಸ್ಟ್ ಟೈಮ್ ಅಂತ ಅವರು ಇಂಥ ಒಂದು ಹಳ್ಳೀಲಿ ಬಂದು ನಾನು ಈ ಥರ ಹಾಡು ಹೇಳ್ತಾ ಇರೋದು, ನಾನು ಈ ಥರ ಒಂದು ಶೋನ ಕೊಡ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ಇಂಥ ಒಂದು ಹಳ್ಳೀಲಿ ಇಷ್ಟು ಜನ ಸೇರಿದೆ, 3000ಕ್ಕಿಂತ ಹೆಚ್ಚಾಗಿ ಜನ ಸೇರಿತ್ತು. ಅದು ಹೆಚ್ಚಾಗಿ ಬಂದಿರೋದು ಎಲ್ಲರೂ ರಾಜಕೃಷ್ಣನ್ ಸರ್ಗೋಸ್ಕರನೇ ಅಂತ ಅಂದರೂ ಏನು ಸುಳ್ಳಾಗಲ್ಲ. ಹಾಗೆಯೇ ಅವರು ಅಪ್ಪು ಸರ್ನ ನೆನೆಸ್ಕೊಂಡು ಗೊಂಬೆ ಹೇಳುತ್ತೈತೆ ಈ ಸಾಂಗು ಕೂಡ ಹಾಡು ಹೇಳಿದ್ರು. ತುಂಬಾ ಚೆನ್ನಾಗಿತ್ತು. ನಾವೆಲ್ಲರೂ ಎಷ್ಟು ಖುಷಿ ಪಟ್ವಿ ಅಂದರೆ ಅಪ್ಪು ಸರ್ನ ನೆನೆಸ್ಕೊಂಡು ತುಂಬಾ ಅಲ್ಲಿ ಕಣ್ಣು ತುಂಬಿತು, ಹಾಗೆ ಕಿವಿ ಕೂಡ ಆನಂದ ಆಯಿತು. ತುಂಬಾ ಚೆನ್ನಾಗಿ ಹಾಡು ಹೇಳಿದ್ರು. ನಾವು ಅಲ್ಲಿ ಕುತ್ಕೊಂಡು ಕೇಳಿಸ್ಕೊತಾ ಇದ್ವಲ್ಲ, ಅದು ನಮಗೆ ಸಿಕ್ಕಂಥ ಒಂದು ಖುಷಿ, ಒಂದು ಅನುಭವ ಅಂತಲೇ ಹೇಳ್ಬೋದು. ಹಾಗೆ ಲಾಸ್ಟಲ್ಲಿ ಜೂಡೀಸ್ ಜೊತೆಗೆ ರಾಜಕೃಷ್ಣನ್ ಸರ್ ಕೂಡ ಹಾಡು ಹೇಳ್ತಾಯಿದ್ರು. ಅದಕ್ಕೆಲ್ಲರೂ ನಾವು ಕೂಡ ಹೆಜ್ಜೆ ಹಾಕ್ತಾಯಿದ್ವಿ. ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡಿಸ್ತಾಯಿದ್ರು ಎಲ್ಲರೂ. ತುಂಬಾ ಚೆನ್ನಾಗಿತ್ತು. ಹಾಗೆ ಆ ಶಾಲೆಯ ಮುಖ್ಯ ಉಪಾಧ್ಯಾಯರಿಂದ ರಾಜಕೃಷ್ಣನ್ ಸರ್ಗೆ ಸನ್ಮಾನ ಕೂಡ ಮಾಡಿದ್ರು. ಹಾಗೆಯೇ ಅಲ್ಲಿಯ ನಿವೃತ್ತ ಮುಖ್ಯ ಶಿಕ್ಷಕಿಯಿಂದ ಕೂಡ ಬುಕ್ಸನ್ನು ಅವರಿಗೆ ಗಿಫ್ಟಾಗಿ ಕೊಡಲಾಗಿತ್ತು. ಹಾಗೆ ಅವ್ರ ಜೊತೆಗೆ ಎಲ್ಲರೂ ಸೇರಿ ಒಂದು ಫೋಟೋ ಕೂಡ ತೊಗೊಂಡ್ರು. ಹಾಗೆ ನನ್ನ ಮಗಳು ಕೂಡ ಲಾಸ್ಟಲ್ಲಿ ಹೋಗಿ ಡ್ಯಾನ್ಸ್ ಕೂಡ ಮಾಡಿದ್ಲು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.